ಕೂಡ ಆಗುತ್ತೆ ಬಸ್ಗಳಲ್ಲಿ ಸೀಟ್ ಸಿಕ್ಕಿಲ್ಲ ಅಂದ್ರೆ ಗಂಡಸ್ರಿಗೂ ಹೆಂಗಸ್ರಿಗೂ ಈ ಇವ್ರಿಬ್ರ ನಡುವೆ ಜಗಳ ಕೂಡ ಆಗುತ್ತೆ. ಸೊ ಇದನ್ನ ಕೇಳೋರು ಯಾರು ಇಲ್ವಾ?
ಹೆಣ್ಮಕ್ಳಿಗೆ ಅಷ್ಟೇ ಫ್ರೀ ಬಸ್ ಅಂತಂದ್ರೆ ಆಗಲ್ಲ.
ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಎರಡೂವರೆ ವರ್ಷ ಆಗ್ತಾ ಇದೆ. ಸೊ ಇದರಿಂದ ಜನರಿಗೆ ಯಾವ ರೀತಿ ಅನುಕೂಲ ಆಗ್ತಾ ಇದೆ?
ನಮ್ಗೇನ್ ಕಾಂಗ್ರೆಸ್ ಸರ್ಕಾರದಿಂದ ಅನುಕೂಲ ಆಗಿಲ್ಲ ಬಿಡಿ. ಇಲ್ಲ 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 ಇಲ್ಲಪ್ಪ, ಯಾ ಏನೂ ಇಲ್ಲ. ಅಫಿಷಿಯಲ್ಗಂತೂ ಏನೂ ಇಲ್ಲ, ರಿಟೈರ್ಡ್ ಪರ್ಸನ್ಗಂತೂ ಏನೂ ಇಲ್ಲ ಬಿಡಿ.
ಕೆಲ್ಸಕ್ಕೆ ಹೋಗ್ಬರೋದು, ವಯಸ್ಸಾದವ್ರು ಆಗ್ಬೋದು, ಎಲ್ರಿಗೂ ಅನುಕೂಲ ಆಗಿದೆ.
ಫ್ರೀ ಈಗ ಗಂಡಸ್ರಿಗೆ ಕಿತ್ಕೊಂಡು ಹೆಂಗಸ್ರಿಗೆ ಕೊಡೋದಷ್ಟೇ. ಅಂತವ್ರು ಸರ್ಕಾರ ನಮಗೇನು ಬೇಕು ಹೇಳಿ ಮೇಡಮ್?
ಫ್ರೀ ಬಸ್ ಏನು, ಫ್ರೀ ಬಸ್ ಇಲ್ದಿದ್ರು ನಾವು ಓಡಾಡೋಣಲ್ವಾ, ಓಡಾಡೇ ಆಡ್ತೀವಿ. ಹೇಳ್ಬೇಕು, ನಮ್ಗೇನ್ ಕಾಂಗ್ರೆಸ್ ಸರ್ಕಾರದಿಂದ ಅನುಕೂಲ ಆಗಿಲ್ಲ ಬಿಡಿ. ಇಲ್ಲ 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 ಇಲ್ಲಪ್ಪ, ಯಾ ಏನೂ ಇಲ್ಲ. ಅಫಿಷಿಯಲ್ಗಂತೂ ಏನೂ ಇಲ್ಲ, ರಿಟೈರ್ಡ್ ಪರ್ಸನ್ನಿಗಂತೂ ಏನೂ ಇಲ್ಲ ಬಿಡಿ. ಏನು ಪ್ರಯೋಜನ ಇಲ್ಲ.
ಈಗ ಐದು ಗ್ಯಾರಂಟಿಗಳಿಂದ ಎಷ್ಟು ಜನಗಳು ಹೇಳ್ತಾರೆ?
ಅಲ್ಲ, ಜನ ಹೇಳ್ಬೋದು, ನನ್ನ ಮನ್ಸಿಗೆ ಹಂಗೆ, ನಮಗೆ ಒಳ್ಳೇದಿಲ್ಲ. ಫ್ರೀ ಬಸ್ ಏನು, ಫ್ರೀ ಬಸ್ ಇಲ್ದಿದ್ರು ನಾವು ಓಡಾಡೋಣಲ್ವಾ, ಓಡಾಡೇ ಆಡ್ತೀವಿ, ಹೋಗ್ತೀವಲ್ಲ ಫ್ರೀ ಬಸ್ ಇಲ್ದಿದ್ರು. ಈಗ ಫ್ರೀ ಮಾಡಿದ್ದಾರೆ, ಇಲ್ದಿದ್ರು ಓಡಾಡ್ತೀವಲ್ಲ. ಇಲ್ಲ ರೀ, ನಮ್ಗೇನು ಕಾಂಗ್ರೆಸ್ ಸರ್ಕಾರದ್ದು ಉಪಯೋಗ ಇಲ್ಲ, ನಮ್ಗೇನು ಆ ಸರ್ಕಾರದಿಂದ ಏನೂ ಇದು.
ಯಾವ ರೀತಿ ಅನುಕೂಲ ಮಾಡ್ಕೊಡ್ಬೇಕು ಮ್ಯಾಮ್ ಕಾಂಗ್ರೆಸ್ ಸರ್ಕಾರ?
ರಿಟೈರ್ಡ್ ಪರ್ಸನ್ನಿಗೆ, ವಯಸ್ಸಾದವರಿಗೆ ಎಲ್ಲ ತುಂಬ ಅನುಕೂಲ ಮಾಡಿಕೊಡ್ಬೇಕು. ಸೆಂಟ್ರಲ್ನಲ್ಲಿ ಹೆಂಗೆ ಮಾಡಿದಾರೆ ನೋಡಿ, ಇವನೇನು ಮಾಡಿದಾನೆ ಇಲ್ಲಿ? ಏನೂ ಇಲ್ಲ. ಸಿದ್ದರಾಮಯ್ಯ ಎಲ್ಲ ಒಳಗೆ ಹಾಕಿ ಇನ್ನು ಟ್ಯಾಕ್ಸ್ ಅಂತೂ ಈ ಸಲ ಅಂತೂ ಸಖತ್ ಹಾಕಿ ಏರ್ಸ್ಬಿಟ್ಟಿದ್ದಾರೆ. ನಮ್ಗೆ ಹಂಗಾಗಿದ್ದಕ್ಕೆ ಅದೇನು ಪ್ರಯೋಜನ.
ಓಕೆ, ಈಗ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಈ ರೀತಿ ಜನರಿಗೆ ಅನುಕೂಲ ಮಾಡ್ಕೊಟ್ಟಿದ್ರಾ?
ಹಾ,
ಬಿಜೆಪಿ ಸರ್ಕಾರ ಇದ್ದಾಗ ಜನರಿಗೆ ಅನುಕೂಲ,
ನಮ್ಗೆ ಅನುಕೂಲ ಆಗಿದೆ, ನಮ್ಗೆ ಅನುಕೂಲ.
ಬಟ್ ಈ ತರ ಗ್ಯಾರಂಟಿಗಳೆಲ್ಲ ಕೊಟ್ಟೇ ಇರ್ಲಿಲ್ವಲ್ಲ ಬಿಜೆಪಿ ಸರ್ಕಾರ?
ಯಾವಾಗ ಗ್ಯಾರಂಟಿ ಕಾರ್ಡ್ ಅಂದ್ರೆ ಇವ್ನು ಗ್ಯಾರಂಟಿ ಅಂತಾನೆ ಇನ್ನೊಂದು ಮಾಡ್ತಾನೆ. ಅವ್ರದ್ದು ಹಂಗಲ್ಲ, ಪಕ್ಕಾ ಪಕ್ಕಾ ಕರೆಕ್ಟ್ ಅಂದ್ರೆ ಕರೆಕ್ಟ್.
ಏನ್ ಹೇಳಕ್ ಬಯಸ್ತೀರಾ ಕಾಂಗ್ರೆಸ್ ಸರ್ಕಾರಕ್ಕೆ?
ಅದೇ ಹೇಳಿದ್ನಲ್ಲ, ನಾವು ಓಟು ಹಾಕೋದಿಲ್ಲ, ನಮ್ ಕಾಂಗ್ರೆಸ್ ಸರ್ಕಾರ ಇಷ್ಟನೂ ಇಲ್ಲ.
ಕೆಲ್ಸಕ್ಕೆ ಹೋಗ್ಬರೋದು, ವಯಸ್ಸಾದವ್ರು ಆಗ್ಬೋದು, ಎಲ್ರಿಗೂ ಅನುಕೂಲ ಆಗಿದೆ ಅಷ್ಟೇ ಹೇಳ್ಬಲ್ಲೆ.
ಏನ್ ಹೇಳಕ್ ಬಯಸ್ತೀರಾ ಮ್ಯಾಮ್ ಕಾಂಗ್ರೆಸ್ ಸರ್ಕಾರಕ್ಕೆ?
ಕಾಂಗ್ರೆಸ್ ಸರ್ಕಾರ ಮುಂದುವರಿಲಿ. ಎಲ್ಲ ಮುಂದೆ ಅಂದರೆ ಉಪಯೋಗ ಪಡೀತಾರೆ, ಪಡೆದ್ಬಿಟ್ಟು ಇದು ಮಾಡೋದು ಸರಿ ಇರಲ್ಲಲ್ಲ, ದೂರದು. ಅನುಕೂಲ ಆಗಿದೆ, ಮುಕ್ಕಾಲು ಭಾಗ ಅನುಕೂಲ ಆಗಿದೆ ಇದರಿಂದ ಹೆಂಗಸರಿಗೆ.
ಫ್ರೀ ಈಗ ಗಂಡಸ್ರಿಗೆ ಕಿತ್ಕೊಂಡು ಹೆಂಗಸ್ರಿಗೆ ಕೊಡೋದಷ್ಟೇ. ಅಂಥವ್ರು ಸರ್ಕಾರ ನಮಗೇನಕ್ಕೆ ಬೇಕು ಹೇಳಿ ಮೇಡಮ್?
ಈಗ ದುಡ್ಡು ನೀವು ದುಡ್ಡು ಕೊಟ್ಟು ಹೋಗ್ತೀರಾ, ನಿಮ್ಗೆ ತೃಪ್ತಿ ಆಗ್ತಾ ಇದೆಯಾ?
ಇಲ್ಲ ಮೇಡಮ್, ನಮ್ಮ ಅದ್ರ ಹೇಳಿದ್ನಲ್ಲ, ನಮ್ಮ ಹತ್ರ ಕಿತ್ಕೊಂಡು ಅವ್ರಿಗೆ ಕೊಡ್ತಾ ಇರೋ ಅಷ್ಟೇ. ನಮ್ಮ ಹತ್ರ ಜಾಸ್ತಿ ಕಿತ್ಕೊಂಡು ನಮ್ಮ ಅವ್ರಿಗೆ ಜಾ- ಕೊಡ್ತಾ ಇರೋದು ಅಷ್ಟೇ.
ಹೆಣ್ಮಕ್ಳಿಗೆಲ್ಲ ಫ್ರೀ ಅಂತ ಹೇಳ್ತಾರೆ, ಅವ್ರು ಆರಾಮಾಗಿ ಕುತ್ಕೊಂಡು ಬರ್ತಾರೆ. ಆ, ಈ ಗಂಡಸರಿಗೆ ಸೀಟೇ ಸಿಗಲ್ಲ. ಏನ್ ಹೇಳ್ತೀರಾ?
ಅಂದ್ರೆ ಈ ವಸ್ತು ಮಾಡಿದ್ರಾಗ ಅಂತೂ ಬಹಳ ಕಷ್ಟಪಟ್ಟಿದೆ ಬಿಡಿ. ವಸ್ತು ಫಸ್ಟ್ ಮಾಡಿದ್ರಲ್ಲ ಅವಾಗ, ಈಗ ಒಂಚೂರು ಪರವಾಗಿಲ್ಲ ಸ್ವಲ್ಪ. ಆದ್ರೆ ಅದೇ ಫ್ರೀ ಮಾಡಬಾರ್ದಾಯ್ತು. ಇಂಥ ಸರ್ಕಾರ ನಮಗೆ ಬೇಡವಾಯ್ತು. ನಾವು ಮತ ಕೊಟ್ಬಿಟ್ಟು ಅವ್ರು ತಪ್ಪು ಮಾಡಿದೀವಿ ಅಷ್ಟೇ.
ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಕಾಂಗ್ರೆಸ್ ಸರ್ಕಾರ?
ಸರ್, ಸರ್ಕಾರ ನಮಗೆ ಇಂಥ ಸರ್ಕಾರ ಬೇಡ, ನಮಗೆ ಒಳ್ಳೆ ಸರ್ಕಾರ ಬೇಕು ಇಷ್ಟೇ.
ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಈ ತರ ಆಡಳಿತ ಇತ್ತ ಅಂತ?
ಅಂದ್ರೆ ಈ ತರ ಫ್ರೀ ಎಲ್ಲ ಮಾಡಿಲ್ಲಲ್ಲ ಮೇಡಮ್. ಹಾಗಾಗಿ
ಇವಾಗ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಸರ್ಕಾರದಿಂದ ಜನರಿಗೆ ಒಳ್ಳೇದಾಗ್ತಾ ಇದೆಯಲ್ಲ?
ಖಂಡಿತವಾಗ್ಲೂ ಇಲ್ಲ ಮೇಡಮ್, ಖಂಡಿತವಾಗ್ಲೂ ಇಲ್ಲ. ಇದೆಲ್ಲ ಲೂಟಿ ಸರ್ಕಾರ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದು ಲೂಟಿ ಹೊಡಿತಾರಲ್ಲ, ಅಂತ ಸರ್ಕಾರ ನಿಮಗೆ ಬೇಡ. Okay, thank you.
Free bus ಮಾಡೋದು ಏನೂ ಉಪಯೋಗ ಇಲ್ಲ. ಅದೇ ಹೆಣ್ಮಕ್ಳಿಗೆ ಅಷ್ಟೇ ಫ್ರೀ ಬಸ್ ಅಂತಂದರೆ ಆಗಲ್ಲ. ಅದನ್ನೇ ಫ್ರೀ ಕೊಡೋ ಬದಲಿ ಸ್ವಲ್ಪ ರೇಟ್ ಡೌನ್ ಮಾಡಿ ಒನ್ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿದರೆ ಗಂಡು ಹೆಣ್ಣಿಗೆಲ್ಲ ಅನುಕೂಲ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ. ಬರೀ ಹೆಣ್ಮಕ್ಳಿಗೆ ಫ್ರೀಯಾಗಿ ಕೊಟ್ಟರೆ ಗಂಡು ಮಕ್ಳು ಏನು ಮಾಡಿದ್ದಾರೆ, ಗಂಡು ಮಕ್ಕಳು ಓಟ್ ಹಾಕಿದಾರಲ್ವಾ, ಅದಕ್ಕೆ ಈಗ ಹಂಡ್ರೆಡ್ ಪರ್ಸೆಂಟ್ ಇರೋದೇ ಒಂದು ಫಿಫ್ಟಿ ಪರ್ಸೆಂಟು ಅದನ್ನು ರೇಟ್ ಕಡಿಮೆ ಮಾಡಿದರೆ ಗಂಡು ಹೆಣ್ಣಿಗೆ ಸರಿ ಸಮ ಇರುತ್ತಲ್ಲ ಅಂತ ನಮ್ಮ ಭಾವನೆ.
ಓಕೆ, ನಿಮ್ಗೆ ಈಗ ನೀವು ದುಡ್ಡು ಕೊಟ್ಟು ಹೋಗ್ತೀರಾ ಬಸ್ಸಲ್ಲಿ, ನಿಮ್ಗೆ ಜಾಗ ಸಿಗುತ್ತಾ ಅಲ್ಲಿ ಕುತ್ಕೊಳ್ಳೋಕೆ?
ದುಡ್ಡು ನಮಗೆ ಜಾಗ ಸಿಗಲ್ಲ ಸರ್. ಈಗ ಅದಕ್ಕೆ ಹೇಳೋದು, ಎಣ್ಣೆ ಹೊಟ್ಟೆ ಹಂಡ್ರೆಡ್ ಪರ್ಸೆಂಟ್ ಇರೋದೇ ಒಂದು ಫಿಫ್ಟಿ ಪರ್ಸೆಂಟ್ ಬಸ್ ಚಾರ್ಜ್ ಕಡಿಮೆ ಮಾಡಿದರೆ ಗಂಡು ಹೆಣ್ಣು ಅನ್ನೋ ಭೇದ ಭೇದ ಭಾವ ಇರಲ್ಲ. ಅದಕ್ಕೆ ಎರಡೂ ಸರಿ ಸಮ ಆಗುತ್ತೆ ಅಂತ ನಮ್ಮ ಅಭಿಪ್ರಾಯ.
ಸೊ ಇದಾಗಿತ್ತು ಇವತ್ತಿನ ಸುದ್ದಿ. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನಾನು ಜಾನಕಿ, Speed News Kannada, ಬೆಂಗಳೂರು.